ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಕನಕದಾಸರ ಪ್ರಬಂಧ. ಈ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಪೀಠಿಕೆ. ಕನಕದಾಸರು ಒಬ್ಬ ಹರಿದಾಸ ಮತ್ತು ಕರ್ನಾಟಕ ಸಂಗೀತದ ಪ್ರಸಿದ್ಧ ಸಂಯೋಜಕ ಕವಿ, ತತ್ವಜ್ಞಾನಿ. ಕರ್ನಾಟಕ ಸಂಗೀತ ಸಂಯೋಜನೆಗಳಿಗೆ ಪ್ರಸಿದ್ಧರಾಗಿದ್ದಾರೆ. 15ನೇ ಶತಮಾನದ ಕವಿ. ಕರ್ನಾಟಕವು ನವೆಂಬರ್ 18ರಂದು ಕನಕದಾಸರ ಜಯಂತಿಯನ್ನು ಕರ್ನಾಟಕದ ಜನರು ಮತ್ತು ಕುರುಬ ಸಮುದಾಯದವರು ಸಂತ ಕನಕದಾಸರ ಜನ್ಮದಿನವನ್ನು ಪ್ರತಿ ವರ್ಷ ಆಚರಿಸಲಾಗುತ್ತದೆ. ವಿವರಣೆ: ಕನಕದಾಸರು ಹುಟ್ಟಿದ್ದು ಕರ್ನಾಟಕದ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಾಡ ಗ್ರಾಮದಲ್ಲಿ. ಸೇನಾ ಮುಖ್ಯಸ್ಥ ಬೀರನಾಯಕ ಮತ್ತು ಅವರ ಪತ್ನಿ ಬಚ್ಚಮ್ಮ ದಂಪತಿಗೆ ಕುರುಬ ಕುಟುಂಬದಲ್ಲಿ ಜನಿಸಿದವರು. ಈ ವರ್ಷ ಸಂತ ಕನಕದಾಸರ 525ನೇ ಜಯಂತಿಯ ಚಿಕ್ಕಂದಿನಲ್ಲೂ ಕನಕದಾಸರು ಕುಖ್ಯಾತ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆಯ ಬಾಧೆಗಳನ್ನು ಎದುರಿಸಬೇಕಾಯಿತು ಮತ್ತು ಅವರು ತಮ್ಮ ಕವನಗಳ ಮೂಲಕ ದುಷ್ಟತನದ ವಿರುದ್ಧ ಹೋರಾಡಿದರು. ಕನಕದಾಸರ ಕವನಗಳು ಜೀವನದ ಪ್ರತಿಯೊಂದು ಅಂಶವನ್ನು ವಿವರಿಸುತ್ತದೆ. ಕನಕದಾಸರು ಉನ್ನತ ಮತ್ತು ಕೆಳ ಜಾತಿಗಳ ನಡುವಿನ ವ್ಯತ್ಯಾಸವನ್ನು ಅಕ್ಕಿ ಮತ್ತು ರಾಗಿ ನಡುವಿನ ವ್ಯತ್ಯಾಸವನ್ನು ಹೋಲುತ್ತದೆ ಎಂದು ಸೂಚಿಸುತ್ತಾರೆ. ಅಕ್ಕಿಯನ್ನು ಉನ್ನತ ಜಾತಿಯ ಜನರು, ರಾಗಿಯನ್ನು ಬಡವರ ಮುಖ್ಯ ಆಹಾರಕ್ಕಾಗಿ. ಆದರೆ ದೇವರ ದೃಷ್ಟಿಯಲ್ಲಿ ರಾಗಿ ಸ್ಥಾನಮಾನದಲ್ಲಿ ಹೆಚ್ಚು ಉನ್ನತವಾಗಿದೆ. ಕನಕದಾಸರು ಚಿಕ್ಕಂದಿನಿಂದಲೂ ಶ್ರೀಕೃಷ್ಣನ ಪರಮ ಭಕ್ತರಾಗಿದ್ದರು. ಕನಕದಾಸರು ಶ್ರೀಕೃಷ್ಣನ ದರ್ಶನ ಪಡೆಯಲು ಉಡುಪಿಗೆ ಹೋದಾಗ ಅವರು ಕೀಳು ಜಾತಿಯವರು ಎಂದು ಒಳಗಡೆ ಪ್ರವೇಶ ನೀಡಲಿಲ್ಲ. ಆದರೆ ಅವರು ದೇವಸ್ಥಾನದ ಹಿಂಭಾಗಕ್ಕೆ ಹೋಗಿ ಪ್ರಾರ್ಥನೆ ಸಲ್ಲಿಸಿದರು. ಅವರ ಪ್ರಾರ್ಥನೆ ಫಲವಾಗಿ ದೇವಾಲಯದಲ್ಲಿ ಕೃಷ್ಣನ ಮೂರ್ತಿಯು ಕನಕದಾಸರು ನಿಂತಿರುವ ದಿಕ್ಕಿಗೆ ತಿರುಗಿತು ಮತ್ತು ದೇವಾಲಯದ ಗೋಡೆಯು ಕುಸಿದು ಕನಕದಾಸರಿಗೆ ಶ್ರೀಕೃಷ್ಣನ ದರ್ಶನವನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ. ಇಂದಿಗೂ ಉಡುಪಿ ಶ್ರೀಕೃಷ್ಣನ ದೇವಸ್ಥಾನದಲ್ಲಿ ಕನಕನ ಕಿಟಕಿ ಎಂದು ಕರೆಯುತ್ತಾರೆ. ಕೊನೆಯದಾಗಿ ಉಪಸಂಹಾರ. ಕನಕದಾಸರ ಜಯಂತಿಯನ್ನು ಕರ್ನಾಟಕದ ಜನರು ಮತ್ತು ವಿಶೇಷವಾಗಿ ಕುರುಬಗೌಡ ಸಮುದಾಯದವರು ಆಚರಿಸುವ ಹಬ್ಬ. ಮಹಾನ್ ಸಂತರಿಗೆ ಶ್ರದ್ಧಾಂಜಲಿಯಾಗಿ ಕರ್ನಾಟಕ ಸರ್ಕಾರ ಕನಕದಾಸರ ಜನ್ಮದಿನವನ್ನು ರಾಜ್ಯ ರಜೆ ಎಂದು ಘೋಷಿಸಿದೆ. ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಕಚೇರಿಗಳು, ಶಾಲೆಗಳು ಮತ್ತು ಕಾಲೇಜುಗಳು ಶ್ರೀ ಕನಕದಾಸರ ಜನ್ಮದಿನವನ್ನು ಆಚರಿಸುತ್ತದೆ. ನಿಮಗೂ ಕೂಡ ಇವತ್ತಿನ ಈ ಕನಕದಾಸರ ಜಯಂತಿಯ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.